ಹಾಯ್, ಹಲೋ, ನಮಸ್ಕಾರ. ನಾನು ಡಾಕ್ಟರ್ ಅರ್ಚನಾ ಪ್ರಕಾಶ್. ಇವತ್ತು ಒಂದು ಹೊಸ ರೆಸಿಪಿ ಜೊತೆ ಬಂದಿದ್ದೀನಿ, masala oats paratha. ಏನಕ್ಕೆ ಈ ರೆಸಿಪಿ ಚೂಸ್ ಮಾಡಿದ್ದೀನಿ ಅಂದರೆ, ಓಟ್ಸ್ ಗ್ಲೈಕೆಮಿಕ್ ಇಂಡೆಕ್ಸ್ 0 ಇರೋದ್ರಿಂದ, ವೆರಿ ಲೋ ಗ್ಲೈಕೆಮಿಕ್ ಇಂಡೆಕ್ಸ್ ಇರೋದ್ರಿಂದ ಡಯಾಬಿಟಿಸ್ ಫ್ರೆಂಡ್ಲಿ ಮತ್ತು ಕೊಲೆಸ್ಟ್ರಾಲ್ ಕಮ್ಮಿ ಮಾಡುತ್ತೆ. So I thought I would come with a new recipe, paratha ಹೇಗೆ ಅದರಲ್ಲಿ ಮಾಡೋದು ಅಂತ. ಬನ್ನಿ ನೋಡ್ಕೊಂಬರೋಣ ಹೇಗೆ ಮಾಡೋದು ಅಂತ. Masala Oats paratha ಮಾಡಲು ಬೇಕಾದ ಸಾಮಗ್ರಿಗಳು: ಗೋಧಿ ಹಿಟ್ಟು, ಮಸಾಲಾ ಓಟ್ಸ್, ಕೊತ್ತಂಬರಿ ಸೊಪ್ಪು, ಚಾಪ್ ಚಿಲ್ಲೀಸ್, ಮೆಣಸಿನ್ಕಾಯಿ, ಉಪ್ಪು, ಎಣ್ಣೆ, ತುಪ್ಪ. ಮೊದಲಿಗೆ ಓಟ್ಸ್ನ ಒಂದು ಸ್ವಲ್ಪ ಮಸಾಲ ಓಟ್ಸ್ ಬರುತ್ತಲ್ಲ, ಅದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಈ ಓಟ್ಸ್ ಮಸಾಲಾನ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. 1 ಬೌಲ್ ಓಟ್ಸ್ ಇದೆ. So I am shifting this. And ಇದರಲ್ಲೇ ಎಲ್ಲ ಮಸಾಲ ಇರೋದ್ರಿಂದ ನಾನು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ತಾ ಇಲ್ಲ. And it is fast recipe and healthy recipe for the breakfast. ಇದನ್ನು ತಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಗ್ಲಾಸ್ ಚೆನ್ನಾಗಿ ಕುದ್ದಿರೋ ನೀರು, ಬಾಯ್ಲಿಂಗ್ ವಾಟ್ರು, ಇದನ್ನು ಆ್ಯಡ್ ಮಾಡಿ ಸ್ವಲ್ಪ ಸಾಫ್ಟ್ ಮಾಡ್ಕೋತೀನಿ. ನೋಡಿ ಆ್ಯಡ್ ಮಾಡ್ಕೊಳ್ಳಿ. ಇದು ಓಟ್ಸ್ ಆದ್ರಿಂದ ಬೇಗ ಮೆತ್ತಗಾಗ್ಬಿಡುತ್ತೆ. ಆ್ಯಂಡ್ ಬಿಸಿನೀರೇ ಯೂಸ್ ಮಾಡಿ, ಫಾಸ್ಟಾಗಿ ಇದಾಗುತ್ತೆ. ಮೆತ್ತಗಾಗ್ತಾ ಆಗ್ತಾ ಇದು ಸ್ವಲ್ಪ ಇದನ್ನು ಮಾಡ್ಕೊಳ್ಳೋಣ. ದಟ್ ಏನು ಕ್ರಿಸ್ಟಲ್ಸ್ ಥರ ಬೇಡ, ಫ್ಲೇಕ್ಸ್ ಥರ ಬೇಡ, ಸ್ವಲ್ಪ ಬೈಂಡಿಂಗ್ ಆಗಿ ಈ ಥರ ಸಾಫ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸ್ವಲ್ಪ. ಆ್ಯಂಡ್ ಏನಕ್ಕೆ ಓಟ್ಸ್ ಇನ್ಕಾರ್ಪೊರೇಟ್ ಮಾಡ್ಕೋತಾ ಇದ್ದೀನಿ ಅಂದರೆ, it is rich in fibre. ಇದು ಲೋ ಗ್ಲೈಕೆಮಿಕ್ ಇಂಡೆಕ್ಸ್ ಇರೋದ್ರಿಂದ ಡಯಾಬಿಟಿಸ್ನವ್ರಿಗೆ ತುಂಬ ಒಳ್ಳೆಯದು. ಇದರಿಂದ ಮತ್ತು ಕೊಲೆಸ್ಟ್ರಾಲ್ ಕೂಡ ಕಮ್ಮಿ ಕಂಟ್ರೋಲಲ್ಲಿರುತ್ತೆ. And oats it is having rich in vitamins, minerals, proteins and rich in proteins also. ಏನಾದರೂ ಪ್ರೋಟೀನ್ ಡಿಫಿಷಿಯನ್ಸಿ ಇರೋರು ಎಲ್ಲ ಓಟ್ಸ್ ಬರೀ ದಿನಾಗ್ಲೂ ಓಟ್ಸು ಅದು ಇದು ತಿನ್ನೋ ಬದಲು ಇದನ್ನು ಪರಾಟ ಕೂಡ ಮಾಡ್ಕೊಂಡು ತಿನ್ಬೋದು ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬಂದರೆ ಒಂದು 2-3 ಮಿನಿಟ್ಸ್ ಇದನ್ನು ಬಿಡೋಣ. ಹೀಗೆ let it set. ಇದನ್ನು ಬಿಟ್ಟು ಈಗ ನಾನು ಗೋಧಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ ಫಾರ್ ಔಟರ್ ಕವರಿಂಗ್. ಗೋಧಿ ಹಿಟ್ಟು ಹಾಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು ಅಷ್ಟೇ, it is having moderate glycemic index.
ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ ಟೇಸ್ಟ್ಗೆ, ಮತ್ತು ಸ್ವಲ್ಪ ತುಪ್ಪ. ತುಪ್ಪ ಹಾಕೊಂಡ್ರೆ ಟೇಸ್ಟಿಯಾಗಿರುತ್ತೆ ಅಂತ, ಹೆಲ್ತಿ ಆಲ್ಸೋ. ಆಮೇಲೆ ಒಂಚೂರು ಎಣ್ಣೆ, ಎರಡೂ ಮಿಕ್ಸ್ ಮಾಡ್ಕೊಳ್ತೀನಿ. ಮತ್ತು ನೀವು ಬಿಸಿನೀರು ಮಾಡ್ಕೊಂಡಿರ್ತೀರಲ್ಲ, ಅದನ್ನೇ ಹಾಕ್ಕೊಂಡು I will make a dough. ನೀವು ಒಬೇಸ್ ಇದ್ದರೆ, ವೆಯ್ಟ್ ರಿಡಕ್ಷನ್ ಪ್ರೋಗ್ರಾಮಲ್ಲಿ ಏನಾದರೂ ನೀವು ಹೌದು ನಾನು ವೆಯ್ಟ್ ರಿಡಕ್ಷನ್ ಮಾಡ್ಕೋಬೇಕು ಅಂದರೆ this oats ತಿನ್ನೋದ್ರಲ್ಲಿ ತುಂಬ ಇದು ಏನು, you will reduce weight very fast. And because it is rich in fiber, digestion is very slow. It takes long time to digestion. ಹೊಟ್ಟೆ ಹಸಿಯಲ್ಲ. ಹೆಲ್ತಿ ಲೈಫ್ ಸ್ಟೈಲ್ಗೆ ಆಲ್ this millets ಆಗಲಿ, ಈ ಥರ ಓಟ್ಸ್ ಆಗಲಿ ಇನ್ಕಾರ್ಪೊರೇಟ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳೋಣ ಡೌನ, ಚಪಾತಿಗಿಂತ ಒಂದು ಸ್ವಲ್ಪ ಲೈಕ್ ಆಲೂ ಪರೋಟ ಎಲ್ಲ ಮಾಡ್ತೀವಲ್ಲ, ಸೇಮ್ ಸ್ವಲ್ಪ ಟಫ್ ಡೌ ಮಾಡ್ಕೊಳ್ಳೋಣ. ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಸ್ವಲ್ಪ ಚಪಾತಿಗಿಂತ ಒಂಚೂರು ಆಲೂ ಪರೋಟ ಮಿಕ್ಸ್ ಮಾಡ್ಕೊಳ್ಳೋ ಥರ. ಇದು ಒಂದು 5 ಮಿನಿಟ್ಸ್ ನೆನೆಯಕ್ಕೆ ಬಿಡೋಣ. ಈಗ ನೆಕ್ಸ್ಟು ಇದು ಒಂದು 2-3 ಮಿನಿಟ್ಸ್ ನೆನೆಯಕ್ಕೆ ಬಿಟ್ಟಿದ್ದೆ. ಇದಕ್ಕೆ ಈಗ ನಾನು ಚೂರು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮ್ಮ ಇಷ್ಟ. ಇದು ಟೇಸ್ಟ್ ಚೆನ್ನಾಗಿರುತ್ತೆ ಕೊತ್ತಂಬರಿ ಸೊಪ್ಪು. ಆಮೇಲೆ ಸ್ವಲ್ಪ ಚಿಲ್ಲಿ ಹಾಕುತ್ತಾ ಇದ್ದೀನಿ, ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂದವರು. I use my hand. ಈಗ ಸ್ವಲ್ಪ ಸ್ವಲ್ಪ ತುಪ್ಪ ಸವರ್ಕೊತೀನಿ. ಈಗ ಈ ಥರ ಬಾಲ್ಸ್ ಮಾಡ್ಕೊಳ್ಳೋದು, because it is stuffing. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ, ತುಂಬ ಮೆತ್ತಗೂ ಬೇಡ, ಉಜ್ಜಕ್ಕಾಗಲ್ಲ, you cannot roll. ಈ ಥರ ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ನೋಡಿ, this is more than enough. ಈಗ ಇದು ಉಂಡೆಗಳು ಮಾಡ್ಕೊಂಡಿದ್ದೀನಿ ಸ್ಟಫ್ ಮಾಡೋಕ್ಕೆ. ಈಗ ಚಪಾತಿ ಹಿಟ್ಟನ್ನು ಒಂದು 5 ಮಿನಿಟ್ಸ್ ನೆನೆಯಕ್ಕೆ ಬಿಟ್ಟಿದ್ದೆ. ಈಗ ಇದನ್ನು ಒಳಗಡೆ ಹಾಕಿ, ಒಳಗಡೆ ಸಣ್ಣಗೆ ಮೇಲ್ಗಡೆ ಸ್ವಲ್ಪ ದಪ್ಪಗೆ ಮಾಡಿಕೊಂಡ್ರೆ it is easy to make this shape. ಇದೊಂದು ಸ್ಟಫ್ ಮಾಡಿ, ಸೊ ಹೀಗೆ ಕ್ಲೋಸ್ ಮಾಡ್ತಾಯಿದ್ದೀನಿ. ಇನ್ನೊಂದು ಮಾಡೋದು ತೋರಿಸ್ತೀನಿ.
ರೋಲ್ ಮಾಡ್ಕೊಳ್ಳೋಣ. ಸಿ, ಇದು ಪರಾಟ ಆದ್ರಿಂದ ಓಟ್ಸ್ ನಾನು ಮುಂಚೆನೇ ಬಿಸಿನೀರು ಹಾಕಿದ್ದೀನಿ. ಸೊ ಅದರಲ್ಲಿ ಬೆಂದ್ಬಿಟ್ಟಿರುತ್ತೆ ಓಟ್ಸು. ಸೊ ನೀವೇನು ವರಿ ಮಾಡಬೇಕಾಗಿಲ್ಲ, ಏನು ಪರಾಟ ತಿನ್ನಾಗೇನು ರೋಲ್ ಮಾಡಬೇಕಾಗಿಲ್ಲ. You can normally roll it. ಸ್ವಲ್ಪ ಪೌಡ್ರ್ ಬೇಕಾಗುತ್ತೆ, ಇಷ್ಟು ಥಿಕ್ನೆಸ್ ಆದರೆ ಸಾಕು, ಜಾಸ್ತಿನೂ ತಿನ್ ಮಾಡೋದು ಬೇಡ, ಕಿತ್ತೋಗುತ್ತೆ. ಈಗ ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ತವಾ ಇಟ್ಕೊಳ್ಳೋಣ, ಬಿಸಿ ಆಗಲಿ. ಇದು ಬ್ರೇಕ್ಫಾಸ್ಟಲ್ಲಿ 1 or 2 parathas must be okay, because oats ಇರೋದ್ರಿಂದ ತುಂಬ ತಿಂದ್ರೂ digestion it takes long process, you will feel heavy. So I think it is 1 or 2 would be fine for breakfast. ನಾನು ಹೇಳಿದ ಓಟ್ಸ್ ಏನಕ್ಕೆ ಇನ್ಕಾರ್ಪೊರೇಟ್ ಮಾಡ್ಕೋಬೇಕು ಅಂದರೆ ಶುಗರ್ ಕಂಟ್ರೋಲ್ ಮಾಡುತ್ತೆ, ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡುತ್ತೆ, ಒಬೆಸಿಟಿ ಇರೋರಿಗೆ, ವೆಯ್ಟ್ ಲಾಸ್ ಪ್ರೋಗ್ರಾಮ್ ಅವ್ರಿಗೆ ಇದು ತುಂಬ ಒಳ್ಳೆಯದು. ಸೊ I think ಇದನ್ನು ರೋಲ್ ಕೂಡ ಮಾಡ್ಕೋಬೋದು, ತಟ್ಕೊಂಡ್ಲೂಬೋದು ರೊಟ್ಟಿ ಥರ. ಸೊ ನಾನು ರೋಲ್ ಮಾಡಿ ತೋರಿಸಿದ್ದೀನಿ. ಎಣ್ಣೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಮಿಕ್ಸಿಂಗಿಗೆ ತುಪ್ಪ ಹಾಕಿರೋದ್ರಿಂದ ಬೇಯುವಾಗ ಎಣ್ಣೆನೇ ಹಾಕ್ತೀನಿ. ಆಮೇಲೆ ಓಟ್ಸಲ್ಲಿ ಗುಡ್ ಕ್ಯಾಬ್ಸ್ ಇದೆ. ಸೊ ಕಾರ್ಬೋಹೈಡ್ರೇಟ್ಸು ನಮ್ಮ ಬಾಡಿಗೆ ಸ್ವಲ್ಪ ಬೇಕು, ಇಲ್ವೇ ಬೇಡವೇ ಬೇಡ ಅನ್ನೋಕ್ಕಾಗಲ್ಲ. ಎವ್ರಿಥಿಂಗ್ ಸಮತೋಲನವಾಗಿ ಇದ್ರೇ we are healthy. So it is having good carbs. So I think oats is one of the best choice. ಈಗ ಇನ್ನೊಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ನಮ್ಮ ಓಟ್ಸಲ್ಲಿ ಮಿನರಲ್ಸ್ ತುಂಬ ಹೈ ಕಂಟೆಂಟ್ ಇದೆ. ಮಿನರಲ್ಸು, ಫಾಸ್ಫರಸ್ಸು, ಪೊಟ್ಯಾಷಿಯಮ್ಮು, ಮೆಗ್ನೀಷಿಯಮ್ಮು ಎಲ್ಲ ತುಂಬ ರಿಚ್ ಇದೆ. ಆಮೇಲೆ ಓಟ್ಸಲ್ಲಿ vitamin B5 is more. It is rich in vitamin B5. Vitamin B complex rich ಇದ್ದರೆ ಇದು ತುಂಬ ಒಳ್ಳೆಯದು ಬಾಡಿಗೆ. ಡೈಜೆಷನ್ ಪ್ರಾಬ್ಲಮ್ ಇರಲ್ಲ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್, ಫೈಬರ್ ನಮ್ಮ ಓಟ್ಸಿಂದ ರಿಚ್ ಇನ್ ಫೈಬರ್ ಇರೋದ್ರಿಂದ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ, because digestion ಸುಲಭ ಆಗುತ್ತೆ ಆ್ಯಂಡ್ ಕಾನ್ಸ್ಟಿಪೇಷನ್ನು ಕಮ್ಮಿ ಆಗುತ್ತೆ. ಬೆಂದಿದೆ, ಈಗ ಆಫ್ ಮಾಡ್ತಾ ಇದ್ದೀನಿ. ಇದನ್ನು ಸರ್ವಿಂಗ್ ಪ್ಲೇಟಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ.
ಇದನ್ನು ಮೊಸರು ಜೊತೆ ಆದರೂ ತಿನ್ಬೋದು, ಉಪ್ಪಿನಕಾಯಿ ಜೊತೆ ಆದರೂ ತಿನ್ಬೋದು. This is very healthy breakfast. Oats rich in fibres ಇರೋದ್ರಿಂದ, ಪ್ರೋಟೀನ್ ಇರೋದ್ರಿಂದ ಒಬೇಸ್ ಪೀಪಲ್ಗೆ ಅಥವಾ ವೆಯ್ಟ್ ಲಾಸ್ ಪ್ರೋಗ್ರಾಮ್ ಮಾಡೋರಿಗೆ this is very good breakfast. ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ಓಟ್ಸ್ ಹಾಕಿದ್ದೀನಿ ಅಂತಲೇ ಗೊತ್ತಾಗಲ್ಲ. It is so yum. Please try it at your home. ತುಂಬ ಚೆನ್ನಾಗಿದೆ, ಮಕ್ಕಳು ಲೈಕ್ ಮಾಡ್ತಾರೆ ಇದನ್ನು. ನೋಡಿದ್ರಲ್ಲ, ಇದೊಂದು ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ನಮಗೆ ತಿಳಿಸಿ ಹೇಗಿದೆ ಅಂತ. ಮತ್ತೊಂದು ಎಪಿಸೋಡಲ್ಲಿ ಇನ್ನೊಂದು ಹೆಲ್ತಿ ರೆಸಿಪಿ ಜೊತೆ ಬರ್ತೀನಿ. Thank you.